ಇಪ್ಪತ್ತೈದು ಗುಂಟೆದಲ್ಲಿ ಯಾವುದೇ ಕಾರಣಕ್ಕೂ ಕಟ್ಲಿಕ್ಕೆ ಆಗುದಿಲ್ಲ. ದಯವಿಟ್ಟು ಬದಲಿ ಜಾಗವನ್ನ ಒಂದ್ ಎಕರೆ ಕೊಡ್ಬೇಕಂತ ತಮ್ಮನ್ನು ಮನವಿ ಮಾಡ್ಕೊಂತೀನಿ. ಈಗಾಗಲೇ ಒಂದು ಕೋಟಿ ಹಣವನ್ನು ಬಿಡುಗಡೆ ಮಾಡಿದಿರಿ. ಸೊ ದಯವಿಟ್ಟು ಒಂದು ಕೋಟಿ ಒಂದು ಭವನ ಕಟ್ಲಿಕ್ಕೆ ಆಗುದಿಲ್ಲ. ತಾಲೂಕ್ ಭವನದ ಆದಾಯದಲ್ಲಿ ಎರಡು ಕೋಟಿ ಹಣಗಡೆ ಬಿಡು ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತ ಇದೀನಿ.
ಸಮೃದ್ಧಿ ಮಂಜುನಾಥ್.
ಸರ್, ಚುಕ್ಕೆ ಗುರುತಿನ ಸಂಖ್ಯೆ ಐವತ್ತೈದು ಸನ್ಮಾನ್ಯ ಮುಖ್ಯಮಂತ್ರಿ ಸಾಹೇಬನ ಕೇಳಕ್ಕೆ.
ಸಭಾಧ್ಯಕ್ಷರೇ, ಮಾನ್ಯ ಮುಖ್ಯಮಂತ್ರಿಗಳ ಪರವಾಗಿ ಮಾನ್ಯ ಶಾಸಕರಿಗೆ ಉತ್ತರ ಒದಗಿಸಿಕೊಟ್ಟಿದ್ದೇವೆ.
ಉತ್ತರ ಬಂದಿದೆ ಸನ್ಮಾನ್ಯ ಸಭಾಧ್ಯಕ್ಷ, ಅದು ತಪ್ಪು, ಅಧಿಕಾರಿಗಳು ತಪ್ಪು ಉತ್ತರ ಕೊಟ್ಟಿದ್ದಾರೆ. ಸೊ ಏಕಂತಂದ್ರೆ ಈಗಾಗಲೇ ವಾಲ್ಮೀಕಿ ಭವನ ಕಟ್ಟಲಿಕ್ಕೆ ಎರಡ್ ಸಾವಿರದ ಹದಿಮೂರರಲ್ಲಿ ಒಂದು ಕೋಟಿ ಹಣ ಬಿಡುಗಡೆ ಆಗಿತ್ತು. ಆ ಜಾಗ ಪ್ರಾಬ್ಲಮ್ ಇರೋಕಂತ ಕೋರ್ಟ್ಗೆ ಹೋಗಿತ್ತು. ಸೊ ಅದರಿಂದ ಇಪ್ಪತ್ತೈದು ಗುಂಟೆ ಜಾಗ ಆಲ್ರೆಡಿ ಅಲಾಟ್ಮೆಂಟ್ ಆಗಿದೆ. ಇವರು ಒಂದ್ ಎಕರೆ ಅಂತ ಕೊಟ್ಟಿದ್ದಾರೆ. ಇಪ್ಪತ್ತೈದು ಗುಂಟೆದಲ್ಲಿ ಯಾವುದೇ ಕಾರಣಕ್ಕೂ ಒಂದೇ ಒಂದು ಭವನ ಕಟ್ಲಿಕ್ಕೆ ಆಗುದಿಲ್ಲ. ಹಾಗೆ ಒಂದು ಕೋಟಿಯಲ್ಲಿ ಕೂಡ ಒಂದು ಭವನ ಕಟ್ಲಿಕ್ಕೆ ಆಗುದಿಲ್ಲ. ಈಗಾಗಲೇ ಇಪ್ಪತ್ತೈದು ಲಕ್ಷ ಹಣ ಬಿಡುಗಡೆ ಆಗಿದೆ. ಬಹುಶಃ ಮುಂದಿನ ದಿವಸ ದಯವಿಟ್ಟು ಮನ್ಸು ಮಾಡಿ ತಾವು ಜಾಗ ಸ್ವಲ್ಪ ದೊಡ್ಡದಾಗಿ ಕೊಟ್ಟು ಮತ್ತು ಹಣ ಜಾಸ್ತಿ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತೀನಿ.
ಮಾನ್ಯ ಸಭಾಧ್ಯಕ್ಷರೇ, ಎರಡು ಆಯ್ಕೆ ಇದೆ. ಮಾನ್ಯ ಸದಸ್ಯರ ಸಲಹೆ ಮೇರೆಗೆ ಸರ್ಕಾರ ಮುಕ್ತ ಮನಸ್ಸನ್ನ ಹೊಂದಿದೆ. ಒಂದು, ಹಿಂದೆ ಕೊಟ್ಟಂತ ಒಂದು ಎಕರೆ ಜಾಗದ ಮೇಲೆ ಉಚ್ಚ ನ್ಯಾಯಾಲಯದಲ್ಲಿ ತಡೆ ಆಜ್ಞೆ ಇದೆ. ಈಗ ತಾವು ಸರ್ಕಾರ ಪ್ರಯತ್ನ ಮಾಡಿ ತಡೆ ಆಜ್ಞೆಯನ್ನ ತೆಗೆಸಿ ಅಲ್ಲೇ ಮಾಡಬೇಕು ಅಂದ್ರೆ ಅದಕ್ಕೂ ನಾವು ತಯಾರಿದ್ದೇವೆ. ಅದಕ್ಕೆ ಬದಲಿಯಾಗಿ ಇಪ್ಪತ್ತೈದು ಗುಂಟೆ ಜಾಗವನ್ನ ಗುರುತಿಸಿದ್ದೇವೆ. ಹೈಕೋರ್ಟ್ನಲ್ಲಿ ತಡೆ ಆಜ್ಞೆ ತೆರವು ಮಾಡುವುದು ವಿಳಂಬ ಆಗುತ್ತೆ, ಕಾಮಗಾರಿ ವಿಳಂಬ ಆಗೋದು ಬೇಡ ಅಂದ್ರೆ ಪರ್ಯಾಯ ಜಾಗದಲ್ಲಿ ಇಪ್ಪತ್ತೈದು ಗುಂಟೆ ಲಭ್ಯ ಇದೆ, ಅಲ್ಲಿ ಬೇಕಾದ್ರೆ ಕೆಲಸ ಆರಂಭ ಮಾಡಲಿಕ್ಕೆ ನಾವು ತಯಾರಿದ್ದೇವೆ. ಎರಡೂ ಕೂಡ ಮಾನ್ಯ ಶಾಸಕರು ಎರಡು ಆಯ್ಕೆಯಲ್ಲಿ ಯಾವುದನ್ನ ಹೇಳ್ತಾರೆ ಅದನ್ನ ಮಾಡ್ಲಿಕ್ಕೆ ಸರ್ಕಾರ ತಯಾರಿದೆ ಮಾನ್ಯ ಅಧ್ಯಕ್ಷರೇ.
ಓಕೆ.
ಇಪ್ಪತ್ತೈದು ಗುಂಟೆದಲ್ಲಿ ಯಾವುದೇ ಕಾರಣಕ್ಕೂ ಕಟ್ಲಿಕ್ಕೆ ಆಗುದಿಲ್ಲ. ದಯವಿಟ್ಟು ಬದಲಿ ಜಾಗವನ್ನ ಒಂದ್ ಎಕರೆ ಕೊಡ್ಬೇಕಂತ ತಮ್ಮನ್ನು ಮನವಿ ಮಾಡ್ಕೊಂತೀನಿ. ಈಗಾಗಲೇ ಒಂದು ಕೋಟಿ ಹಣವನ್ನು ಬಿಡುಗಡೆ ಮಾಡಿದಿರಿ. ಸೊ ದಯವಿಟ್ಟು ಒಂದು ಕೋಟಿ ಒಂದು ಭವನ ಕಟ್ಲಿಕ್ಕೆ ಆಗುದಿಲ್ಲ. ತಾಲೂಕ್ ಭವನದ ಆದಾಯದಲ್ಲಿ ಎರಡು ಕೋಟಿ ಹಣಗಡೆ ಬಿಡು ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಂತ ಇದೀನಿ.
ಮಾನ್ಯ ಅಧ್ಯಕ್ಷರೇ, ಒಂದು ಎಕರೆ ಹಿಂದೆ ಕೊಟ್ಟಿದ್ವಿ, ಅದರ ವಿರುದ್ಧವಾಗಿ ಕೆಲವರು ತಡೆ ಆಜ್ಞೆ ತಂದಿದ್ದಾರೆ. ಈಗ ವಿಷಯ ಇರೋದು ಹಾಗೆ. ಸೊ ಹಾಗಾಗಿ ಒಂದ್ ಎಕರೆಯಲ್ಲೇ ಮಾಡಬೇಕು ಅಂದ್ರೆ ಸರ್ಕಾರ ಈಗ ನಾವು ಆ, ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ತಕ್ಷಣ ಆ ತೆರವಾಜ್ಞೆಯನ್ನ ತೆರು ತೆರವುಗೊಳಿಸ್ಲಿಕ್ಕೆ ಎಲ್ಲ ಸಾರಿ ತಡೆಯಾಜ್ಞೆಯನ್ನ ತೆರವುಗೊಳಿಸ್ಲಿಕ್ಕೆ ಎಲ್ಲ ಪ್ರಯತ್ನವನ್ನ ಮಾಡಿ ಅಲ್ಲೇ ಮಾಡುವಂತ ಪ್ರಯತ್ನ ಮಾಡ್ತೇವೆ ಒಂದ್ ಎಕರೆಯಲ್ಲಿ.
ಓಕೆ.